ಬಹಳ ವಿಜೃಂಭಣೆಯಿಂದ ನಮ್ಮ ಸಂಗಮ್ ಸರ್ಕಲ್ನಲ್ಲಿ ನಮ್ಮ ಎಲ್ಲ ಯುವಕ ಮಿತ್ರರು ಒಂದು ಇವತ್ತಿನ ಗಣೇಶ ಚತುರ್ಥಿಯನ್ನು ಬಹಳ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಅದರಲ್ಲೂ ಮಣ್ಣಿನ ಗಣಪತಿಯನ್ನು ತಂದು ಪಿಓಪಿ ಗಣಪತಿಯನ್ನು ತ್ಯಜಿಸಿ ಮ- ಪರಿಸರ ಕಾಪಾಡುವ ನಿಟ್ಟಿನಲ್ಲಿ ಮಣ್ಣಿನ ಗಣಪತಿ ಗಣಪತಿಯನ್ನು ಕೂರಿಸಿ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ಕೊಟ್ಟು ಕೊಟ್ಟು ಈ ದಿನ ವಿಶೇಷವಾಗಿ ಒಂದು ಪೂಜೆಯನ್ನು ನೆರವೇರಿಸಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೊಳ ಕೋರ್ತಾ ನಾಡಿನ ಜನರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತೇನೆ. ಇದು ಬಾಲಗಂಗಾಧರ ತಿಲಕ್ರವರು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮೆಲ್ಲ ಯುವಕರುಗಳನ್ನ ಒಗ್ಗೂಡಿ ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೋಸ್ಕರ ಬರಬೇಕು ಅಂತೇಳಿ ಇದನ್ನ ಗಣೇಶೋತ್ಸವನ ಆಯೋಜನೆ ಮಾಡೋದು. ಯಾವತ್ತಿನಿಂದ ಇವತ್ತಿನವರೆಗೂ ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷ ಆಯಿತು ಬಂತು. ಆಗ್ಲಿಂದನೂ ಕೂಡ ಗಣೇಶ ಇದು ಚತುರ್ಥಿ ಬಹಳ ವಿಶೇಷವಾಗಿ ನಾಡಿನಾದ್ಯಂತ ನಡೀತಾ ಇದೆ. ನಾನು ನಾಡಿನ ಜನರಿಗೆ ಎಲ್ಲ ಥರ ದೇವರು ವಿನಾಯಕ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿ ಕಾಪಾಡಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತೀನಿ. ಸರ್, ಈಗ ಸರ್ಕಾರ ಕೂಡ ಮ- ಹಲವಾರು ಬಾರಿ ಜನರಿಗೆ ಮನವರಿಕೆಯನ್ನ ಪತ್ರಿಕೆ ಮೂಲಕ, ವಾರ್ತೆ ಮೂಲಕ ಹೇಳ್ತಾ ಇರ್ತಾರೆ. ಮಣ್ಣಿನ ಗಣಪತಿನೇ ಕೂರಿಸಿ, ಚಿಕ್ಕ ಗಣಪತಿನೇ ಕೂರಿಸಿ, ಪಿಓಪಿ ಗಣಪತಿಗಳು ಇದು ಮಾಡಿ, ಪರಿಸರ ನಾಶ ಆಗುತ್ತೆ, ನದಿಗಳಿಗೆ ನೀರು ತೊಂದರೆ ಆಗುತ್ತೆ, ಪ್ರಾಣಿಗಳಿಗೆ ನೀರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಇದು ಮಾಡ್ತಾರೆ. ಆದ್ರೂ ಕೂಡ ಈಗಿನ ಯುವಕರುಗಳು ಸ್ವಲ್ಪ ಮನವರಿಕೆ ಮಾಡ್ಕೊಳ್ಳೋದ್ರೆ ಎಲ್ಲೋ ಸ್ವಲ್ಪ ಇನ್ನೂ ಹಿಂದೆ ಹೋಗ್ತಾ ಇದ್ದಾರೆ. ಈ ಡಿ ಜೆ ಅನ್ನೋದು ಏನಿದೆ ಅದು ನಿಷೇಧ ಮಾಡಿರೋದು ಗೌರ್ಮೆಂಟು ಸರಿ ಇದೆ. ಡಿ ಜೆಯಿಂದ ಹೇಳಿ ಕರ್ಕಶ ಧ್ವನಿ, ಹಿರಿಯಕರಿಗೆ ಹಾರ್ಟ್ ಅಟ್ಯಾಕ್ ಆಗಂಥ ಸಂಭವಗಳು, ಅನಾರೋಗ್ಯ ಆಗಂಥ ಸಂಭವಗಳು ಇರ್ತಿತ್ತು. ಅದೆಲ್ಲನೂ ಕೂಡ ಈಗ ಸರ್ಕಾರಗಳು ಸ್ವಲ್ಪ ಅಡೆತಡೆ ಆಗದೆ ಇರೋಂಥ ವಿಶೇಷವಾಗಿ ಮುಖರ್ಜಿ ವಹಿಸಿದೆ. ಯುವಕರು ಕೂಡ ಮುಂದೆ ಜಾಗೃತಿ ಆಗಬೇಕು. ಈ ಒಂದು ಮಣ್ಣಿನ ಗಣಪತಿ ಕೂರ್ಸೋದ್ರಿಂದ ಪರಿಸರಕ್ಕೆ ನಾಶ ಆಗಲ್ಲ ಸರ್, ಜನರಿಗೂ ಒಳ್ಳೇದಾಗುತ್ತೆ, ಪ್ರಾಣಿಗಳಿಗೊಳಗುತ್ತೆ ಅಂತ ಅರ್ಥ ಮಾಡ್ಕೊಂಡು ಯುವಕರುಗಳು ಇನ್ನು ಮುಂದೆ ಪಿ ಒ ಪಿಗಳನ್ನ ತ್ಯಜಿಸಬೇಕು. ದೊಡ್ಡ ದೊಡ್ಡ ಗಣಪತಿ ಕೂರ್ಸೋದ್ರಿಂದ ನಾವು ಶೋ ಕೊಟ್ಟಂಗಾಗುತ್ತೆ ವಿನ ಭಕ್ತಿ ಇರಲ್ಲ. ಅದರಿಂದ ಚಿಕ್ಕ ಗಣಪತಿನೇ ಆಗಲಿ ಭಕ್ತಿ ಪೂರ್ವಕವಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಇದು. ಕಾರ್ಯಕ್ರಮಗಳು ಈಗ ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳು ಇರ್ಬೋದು, ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಇರ್ಬೋದು, ಆ ಥರ ಕಾರ್ಯಕ್ರಮಗಳನ್ನ ದೊಡ್ಡದ ಮಟ್ಟಕ್ಕೆ ಮಾಡ್ಬೋದು, ರಸಮಂಜರಿ ಕಾರ್ಯಕ್ರಮ ಮಾಡ್ಬೋದು, ಮಕ್ಕಳುಗಳು ಡ್ಯಾನ್ಸ್ ಕಾರ್ಯಕ್ರಮಗಳನ್ನ ಮಾಡ್ಬೋದು. ಅದರಿಂದ ಜನರಿಗೆ ಖುಷಿ ಆಗುತ್ತೆ ವಿನ ದೊಡ್ಡ ಗಣಪತಿ ಕೂರಿಸಿ ಅದನ್ನ ವಿಸರ್ಜನೆ ಮಾಡೋ ಟೈಮಲ್ಲಿ ತಗೊಂಡೋಗಿ ನೀರೊಳಗಡೆ ಅದು ಮುಳುಗೋದಿಲ್ಲ. ಚಿಕ್ಕ ಎಲ್ಲ ಕಡೆ ಕಾವಲಿ ಚಿಕ್ಕದಲ್ಲಿ ನೀರಿರುತ್ತೆ, ತಗೊಂಡೋಗಿ ದಮ್ ಅಂತ ಬಿಸಾಕೋದು. ಭಕ್ತಿ ಒಂದು ವಾರ ಹದಿನೈದು ದಿನ ಕೂರಿಸಿ ಭಕ್ತಿ ಮಾಡೋದ್ರಿಂದ ವಿಸರ್ಜನೆ ಟೈಮಲ್ಲಿ ಅದು ಭಕ್ತಿ ಹೋಗುತ್ತೆ. ಈ ಥರ ಚಿಕ್ಕ ಗಣಪತಿ ಕೂರ್ಸಿ ಮಾಡೋದ್ರಿಂದ ನಾವು ಎಲ್ಲೇ ಒಂದು ಕಾವಲಿ ಒಳಗಡೆ ಚಿಕ್ಕ ಸ್ವಲ್ಪ ನೀರಿದ್ರು ಬಿಟ್ಟು ಭಕ್ತಿನ ನಾವು ತೋರಿಸ್ಬೋದು.